ಓಂ ಶಾಂತಿ ಇವತ್ತಿನ ಮುರಳಿಯ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾಪ್ತ ಮುರಳಿ ಓಂ ಶಾಂತಿ ಫಾಪ್ತದ ಫದು ಮಧುರ ಮಕ್ಕಳೇ ಈ ಸಂಗಮ ಯುಗವು ಉತ್ತಮರಿಗಿಂತ ಉತ್ತಮರಾಗುವ ಯುಗವಾಗಿದೆ ಇದರಲ್ಲಿಯೇ ನೀವು ಪತಿತರಿಂದ ಪಾವಣರನ್ನಾಗಿ ಪಾವಣ ಪ್ರಪಂಚವನ್ನಾಗಿ ಮಾಡಬೇಕಾಗಿದೆ ಪ್ರಶ್ನೆ ಅಂತಿಮ ಭಯಾನಕ ದೃಶ್ಯವನ್ನು ನೋಡಲು ಶಕ್ತಿಯು ಯಾವ ಆಧಾರದ ಮೇಲೆ ಬರುತ್ತದೆ ಉತ್ತರ ಶರೀರದ ಪರವೆಯನ್ನು ತೆಗೆಯುತ್ತಾ ಹೋಗಿ ಅಂತಿಮ ದೃಶ್ಯವು ಬಹಳ ಕಠಿಣವಾಗಿದೆ ತಂದೆಯು ಮಕ್ಕಳನ್ನು ಬಹಳ ಶಕ್ತಿಶಾಲಿಯನ್ನಾಗಿ ಮಾಡಲು ಆ ಶರೀರ ಆಗುವ ಸೂಚನೆ ನೀಡುತ್ತಾರೆ ಹೇಗೆ ತಂದೆಯು ಈ ಶರೀರದಿಂದ ಬೇರೆಯಾಗಿ ನಿಮಗೆ ಕಲಿಸುತ್ತಾರೆಯೋ ಹಾಗೆಯೂ ನೀವು ಮಕ್ಕಳು ಸಹ ತಮ್ಮನ್ನು ಶರೀರದಿಂದ ಭಿನ್ನ ಎಂದು ತಿಳಿಯಿರಿ ಆ ಆಗುವ ಅಭ್ಯಾಸ ಮಾಡಿ ಈಗ ಮನೆಗೆ ಹೋಗಬೇಕಾಗಿದೆ ಎಂದು ಬುದ್ಧಿಯಲ್ಲಿ ಇರಲಿ ಶ್ರೀ ಭಗವಾನ್ ವಾಚ್ ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಶರೀರದ ಜೊತೆ ಇದ್ದೀರಿ ಈಗ ತಂದೆಯೂ ಸಹ ಈ ಶರೀರ ಜೊತೆ ಇದ್ದಾರೆ ಎಂದರೆ ಈ ಕುದುರೆ ಅಥವಾ ರಥದ ಮೇಲೆ ಸವಾರಿಯಾಗಿದ್ದಾರೆ ಮತ್ತು ಮಕ್ಕಳಿಗೆ ಏನೇನು ಕಲಿಸುತ್ತಾರೆ ಜೀವಿಸಿದಂತೆ ಸಾಯುವುದು ಹೇಗೆ ಎಂಬುದನ್ನು ಒಬ್ಬ ವಿನ ಮತ್ತಾರೂ ಕಲಿಸಲು ಸಾಧ್ಯವಿಲ್ಲ ತಂದೆಯ ಪರಿಚಯವು ಎಲ್ಲ ಮಕ್ಕಳಿಗೆ ಸಿಕ್ಕಿದೆ ಅವರು ಜ್ಞಾನಸಾಗರ ಪತಿತ ಪಾವನಾಗಿದ್ದಾರೆ ಜ್ಞಾನದಿಂದಲೇ ನೀವು ಪತಿತರಿಂದ ಪಾವನರಾಗುತ್ತೀರಿ ಮತ್ತು ಪಾವನ ಪ್ರಪಂಚವನ್ನು ಮಾಡಬೇಕಾಗಿದೆ ಈ ಪತಿತ ಪ್ರಪಂಚವು ನಾಟಕದನುಸಾರ ವಿನಾಶವಾಗಲಿದೆ ಕೇವಲ ಯಾರು ತಂದೆಯನ್ನು ಅರಿತುಕೊಳ್ಳುತ್ತಾರೆ ಮತ್ತು ಬ್ರಾಹ್ಮಣರಾಗುತ್ತಾರೆಯೋ ಅವರೇ ಮತ್ತೆ ಪಾವನ ಪ್ರಪಂಚದಲ್ಲಿ ಬಂದು ರಾಜ್ಯ ಮಾಡುತ್ತಾರೆ ಪವಿತ್ರರಾಗಲು ಅವಶ್ಯವಾಗಿ ಬ್ರಾಹ್ಮಣರಾಗಬೇಕಾಗಿದೆ ಈ ಸಂಗಮಿಗವು ಪುರುಷೋತ್ತಮ ಅರ್ಥಾತ್ ಉತ್ತಮರಿಗಿಂತ ಉತ್ತಮರಾಗುವ ಯುಗವಾಗಿದೆ ಅನೇಕ ಸಾಧು ಸಂತ ಮಹಾತ್ಮರು ಮಂತ್ರಿಗಳು ರಾಜರು ಅಧ್ಯಕ್ಷರು ಉತ್ತಮರಾಗಿದ್ದಾರೆ ಎಂದು ತಿಳುತ್ತಾರೆ ಆದರೆ ಇಲ್ಲ ಇದಂತೂ ಕಲಿಯುಗಿ ಭ್ರಷ್ಟಾಚಾರಿ ಪ್ರಪಂಚವಾಗಿದೆ ಹಳೆಯ ಪ್ರಪಂಚವಾಗಿದೆ ಪತಿತ ಪ್ರಪಂಚದಲ್ಲಿ ಒಬ್ಬರೂ ಪಾವನರಿಲ್ಲ ಈಗ ನೀವು ಸಂಗಮಯುಗಿಗಳಾಗಿದ್ದೀರಿ ಅವರು ನೀವು ನೀರನ್ನು ಪತಿತ ಪಾವಣಿ ಎಂದು ಕರೆಯುತ್ತಾರೆ ತಿಳಿಯುತ್ತಾರೆ ಕೇವಲ ಗಂಗೆಯಲ್ಲ ಯಾವ ನದಿಗಳಿವೆಯೋ ಎಲ್ಲಿಯೋ ನೀರನ್ನು ನೋಡುತ್ತಾರೆಯೋ ನೀರು ಪಾವನ ಮಾಡುವಂಥದ್ದಾಗಿದೆ ಎಂದು ತಿಳಿಯುತ್ತಾರೆ ಇದು ಬುದ್ಧಿಯಲ್ಲಿ ಕುಳಿತು ಬಿಟ್ಟಿದೆ ಕೆಲ ಕೆಲವರು ಕೆಲವೊಂದೆಡೆ ಹೋಗುತ್ತಿರುತ್ತಾರೆ ಅಂದರೆ ನೀರಿನಲ್ಲಿ ಸ್ನಾನ ಮಾಡಲು ಹೋಗುತ್ತಾರೆ ಆದರೆ ನೀರಿನಿಂದ ಯಾರೂ ಪಾವನರಾಗಲು ಸಾಧ್ಯವಿಲ್ಲ ಒಂದು ವೇಳೆ ನೀರಿನಿಂದ ಪಾವನರಾಗಿದ್ದೇ ಆದರೆ ಈ ಸಮಯದಲ್ಲಿ ಇಡೀ ಸೃಷ್ಟಿ ಪಾವನರಾಗುತ್ತಿತ್ತು ಇಷ್ಟೆಲ್ಲರೂ ಪಾವನ ಪ್ರಪಂಚದಲ್ಲಿ ಇರಬೇಕು ಈಗಂತೂ ಹಳೆಯ ಪದ್ಧತಿ ನಡೆದು ಬರ್ತದೆ ಸಾಗರದಲ್ಲಿಯೂ ಕೊಳಕೆಲ್ಲವೂ ಹೋಗಿ ಅಂದ ಮೇಲೆ ಈ ಗಂಗೆಯು ಹೇಗೆ ಪವನ ಮಾಡುತ್ತದೆ ಆತ್ಮವೂ ಪವನ ಆಗಬೇಕಾಗಿದೆ ಇದಕ್ಕಾಗಿ ಪರಂಪಿತನೂ ಬೇಕು ಅವರೇ ಆತ್ಮಗಳನ್ನು ಪವನ ಮಾಡಬೇಕು ಆದ್ದರಿಂದ ನೀವು ತಿಳಿಸಬೇಕು ಸತ್ಯಯುಗದಲ್ಲಿಯೇ ಪಾವನರಿರುತ್ತಾರೆ ಕಲಿಯುಗದಲ್ಲಿಯೇ ಪಕಿತರಿರುತ್ತಾರೆ ಈಗ ನೀವು ಸಂಗಮ ಇದ್ದೀರಿ ಪತಿತರಿಂದ ಪೌಣರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ ನಾವು ಶೂದ್ರವರ್ಣರಾಗಿದ್ದೆವು ಈಗ ಬ್ರಾಹ್ಮಣರಾದ ಬ್ರಾಹ್ಮಣ ವರ್ಣದವರು ಆಗಿದ್ದೇವೆ ಎಂದು ನಿಮಗೆ ಗೊತ್ತಿದೆ ಶಿವ ತಂದೆಯು ಪ್ರಜಾಪಿತ ಬ್ರಹ್ಮಾರವರ ಮೂಲಕ ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ ನಾವು ಸತ್ಯ ಸತ್ಯವಾದ ಮುಖವಂಶಾವಳಿ ಬ್ರಾಹ್ಮಣರಾಗಿದ್ದೇವೆ ಅವರು ಕುಕವಂಶಾವಳಿಯಾಗಿದ್ದಾರೆ ಪ್ರಜಾಪಿತವೆಂದರೆ ಎಲ್ಲರೂ ಪ್ರಜೆಗಳಾದರು ಪ್ರಜೆಗಳ ಪಿತ ಬ್ರಹ್ಮನಾಗಿದ್ದಾರೆ ಅವರಂತೂ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿಬಿಟ್ಟರು ಅವಶ್ಯವಾಗಿ ಅವರು ಇದ್ದರು ಮತ್ತು ಎಲ್ಲಿಗೆ ಹೋದರೂ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರಲ್ಲವೇ ಬ್ರಾಹ್ಮಣ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ ಎಂದು ಮಕ್ಕಳಿಗೆ ತಿಳಿಸಲಾಗಿದೆ ಬ್ರಹ್ಮ ಮತ್ತು ಸರಸ್ವತಿ ತಂದೆ ಮತ್ತು ತಾಯಿ ಅವರೇ ಮತ್ತೆ ಮಹಾರಾಜ ಮಹಾರಾಣಿ ಲಕ್ಷ್ಮೀನಾರಾಯಣರಾಗುತ್ತಾರೆ ಇವರನ್ನೇ ವಿಷ್ಣು ಎಂದು ಹೇಳಲಾಗುತ್ತದೆ ಹಾಗೂ ಅವರೇ ಮತ್ತೆ ಎಂಬತ್ನಾಲ್ಕು ಜನ್ಮಗಳ ನಂತರ ಬಂದು ಬ್ರಹ್ಮ ಸರಸ್ವತಿ ಆಗುತ್ತಾರೆ ಈ ರಾಷ್ಟ್ರವನಂತೂ ತಿಳಿಸಿದ್ದಾರೆ ಜಗದಂಬ ಎಂದು ಹೇಳುತ್ತಾರೆ ಎಂದ ಮೇಲೆ ಇಡೀ ಜಗತ್ತಿನ ತಾಯಿಯಾದರು ಪ್ರತಿಯೊಬ್ಬರ ಲೌಕಿಕ ತಾಯಿಯಂತೂ ಮನೆಯಲ್ಲೇ ಕುಳಿತಿದ್ದಾರೆ ತಮ್ಮ ತಮ್ಮ ಮನೆಯಲ್ಲಿ ಕುಳಿತಿದ್ದಾರೆ ಆದರೆ ಜಗದಂಬೆಯನ್ನು ಯಾರೂ ತಿಳಿದುಕೊಂಡಿಲ್ಲ ಹಾಗೆಯೇ ಕೇವಲ ಅಂಧ ಶ್ರದ್ಧೆಯಿಂದ ಹೇಳಿಬಿಡುತ್ತಾರೆ ಯಾರನ್ನೂ ತಿಳಿದುಕೊಂಡಿಲ್ಲ ಯಾರ ಪೂಜೆಯನ್ನು ಮಾಡುತ್ತಾರೆಯೋ ಅವರ ಕರ್ತವ್ಯವನ್ನು ತಿಳಿದುಕೊಂಡಿಲ್ಲ ರಚಯಿತನು ಶ್ರೇಷ್ಠ ಸರ್ವಶ್ರೇಷ್ಠನಾಗಿದ್ದಾನೆ ಶ್ರೇಷ್ಠಾತಿ ಶ್ರೇಷ್ಠ ಇದ್ದಾರೆ ಇದು ಉಲ್ಟಾ ವೃಕ್ಷವಾಗಿದೆ ಅದರ ಬೀಜ ರೂಪ ತಂದೆಯು ಮೇಲಿದ್ದಾರೆ ಎಂದು ಈಗ ನೀವು ಮಕ್ಕಳಿಗೆ ತಿಳಿದುಕೊಂಡಿದ್ದೀರಿ ನಿಮ್ಮನ್ನು ಪೌಣರನ್ನಾಗಿ ಮಾಡಲು ತಂದೆಯು ಮೇಲಿಂದ ಕೆಳಗೆ ಬರಬೇಕಾಗುತ್ತದೆ ನಮಗೆ ಈ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಟ್ಟು ಮತ್ತೆ ಈ ಹೊಸ ಸೃಷ್ಟಿಯ ರಾಣಿಯರನ್ನಾಗಿ ಮಾಡಲು ತಂದೆಯು ಬಂದಿದ್ದಾರೆ ಎಂದು ನಾವು ಮಕ್ಕಳಿಗೆ ಗೊತ್ತಿದೆ ಈ ಚಕ್ರದ ರಹಸ್ಯವನ್ನು ಪ್ರಪಂಚದಲ್ಲಿ ನಿಮ್ಮ ವಿನ ಮತ್ತಾರೂ ತಿಳಿದುಕೊಂಡಿಲ್ಲ ಪುನಃ ಐದು ಸಾವಿರ ವರ್ಷಗಳ ನಂತರ ಬಂದು ನಿಮಗೆ ತಿಳಿಸುತ್ತೇನೆ ಎಂದು ತಂದೆಯು ತಿಳಿಸುತ್ತಾರೆ ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ ಡ್ರಾಮಾಯದ ರಚಯಿತ ಬುದ್ಧಿಹೀನರು ಎಂದು ಹೇಳುತ್ತಾರಲ್ವಿ ಐದು ಸಾವಿರ ವರ್ಷಗಳ ಹಿಂದೆಯೂ ನಾನು ನಿಮಗೆ ತಿಳಿಸಿದ್ದೇನು ನಿಮಗೆ ನನ್ನ ಪರಿಚಯವನ್ನು ಕೊಟ್ಟಿದ್ದೇನು ಹೇಗೆ ಆಗಲೂ ಕೊಡುತ್ತಿದ್ದೇನೆ ನಿಮ್ಮನ್ನು ಪವಿತ್ರನಾಗಿಯೂ ಮಾಡಿದ್ದೇನು ಹೇಗೆ ಈಗಲೂ ಮಾಡುತ್ತಿದ್ದೇನೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಅವರೇ ಸರ್ವಶಕ್ತಿವಂತ ಪತಿತ ಪೌಣರಾಗಿದ್ದಾರೆ ಗಾಯನವೂ ಇದೆಯಲ್ಲವೇ ಅಂತ್ಯಕಾಲದಲ್ಲಿ ಯಾರು ಯಾರ ಸ್ಮರಣೆ ಮಾಡುತ್ತಾರೋ ಅವರು ಪದೇ ಪದೇ ಅಂತ ಯೋನಿಯಲ್ಲಿ ಹೋಗುವರು ಅರ್ಥಾತ್ ಅವರ ಸಂಬಂಧದಲ್ಲಿ ಹೋಗುವರು ಈಗ ಸಮಯದಲ್ಲಿ ಈಗ ಈ ಸಮಯದಲ್ಲಿ ನೀವು ಜನ್ಮವಂತು ಪಡೆಯುತ್ತೀರಿ ಆದರೆ ನಾಯಿ ಬೆಕ್ಕು ಇಲ್ಲಿ ಆಗುವುದಿಲ್ಲ ಈಗ ವಿವದ್ದಿನ ತಂದೆಯು ಬಂದಿದ್ದಾರೆ ತಿಳಿಸುತ್ತಾರೆ ನಾನು ನೀವೆಲ್ಲ ಆತ್ಮಗಳ ತಂದೆಯಾಗಿದ್ದೇನೆ ಇವರೆಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಬಿಟ್ಟಿದ್ದಾರೆ ಇವರನ್ನು ಮತ್ತೆ ಜ್ಞಾನ ಚಿತೆಯ ಮೇಲೆ ಕುಳರಿಸಬೇಕಾಗಿದೆ ಈಗ ನೀವು ಜ್ಞಾನ ಚಿತೆಯ ಮೇಲೆ ಕುಳಿತಿದ್ದೀರಿ ಜ್ಞಾನ ಏರಿ ಮತ್ತೆ ವಿಕಾರದಲ್ಲಿ ಹೋಗಲು ಸಾಧ್ಯವಿಲ್ಲ ನಾವು ಪವಿತ್ರ ಆಗುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಾರೆ ತಂದೆಯು ಕೇವಲ ಆ ರಕ್ಷಾಬಂಧನವನ್ನು ಕಟ್ಟಿಸುವುದಿಲ್ಲ ಈಗಂತೂ ಭಕ್ತಿ ಮಾರ್ಗದ ಪದ್ಧತಿಯು ನಡೆಯುತ್ತಾ ಬಂದಿದೆ ವಾಸ್ತವದಲ್ಲಿ ಇದು ಈ ಸಮಯದ ಮಾತಾಗಿದೆ ರಾಗದ ವಿನ ಪಾವನ ಪ್ರಪಂಚದ ಮಾಲೀಕರಾಗಲು ಹೀಗಾಗುತ್ತದೆ ಎಂದು ನೀವು ತಿಳಿಯುತ್ತೀರಿ ಆದರೂ ಸಹ ಪರಿಪಕ್ವ ಮಾಡಿಸಲು ಮಕ್ಕಳಿಂದ ಪ್ರತಿಜ್ಞೆ ಮಾಡಿಸಲಾಗುತ್ತದೆ ಕೆಲವರು ರಕ್ತದಿಂದಲೂ ಬರೆದುಕೊಡುತ್ತಾರೆ ಇನ್ನೂ ಕೆಲವರು ಕೆಲವೊಂದು ರೀತಿಯಲ್ಲೂ ಬರೆಯುತ್ತಾರೆ ಬಾಬಾ ತಾವು ಬಂದಿದ್ದೀರಿ ನಾವು ತಮ್ಮಿಂದ ಆಸ್ತಿಯನ್ನು ಅವಶ್ಯವಾಗಿ ಪಡೆಯುತ್ತೇವೆ ನಿರಾಕರಣು ಸಾಕಾರದಲ್ಲಿ ಬರುತ್ತಾರಲ್ಲವೇ ಹೇಗೆ ತಂದೆಯು ಧಾಮದಿಂದ ಇಳಿಯುತ್ತಾರೆಯೋ ಹಾಗೆ ನೀವು ಆಸ್ತುಗಳು ಇಳಿಯುತ್ತೀರಿ ಮೇಲಿನಿಂದ ಪಾತ್ರವನ್ನು ಅಭಿನಯಿಸಲು ಕೆಳಗೆ ಇಳಿದು ಬರುತ್ತೀರಿ ಇದು ಸುಖ ಮತ್ತು ದುಃಖದ ಆಟವಾಗಿದೆ ಎಂದು ನಿಮಗೆ ತಿಳಿದಿದೆ ಅರ್ಧಕಲ್ಪ ಸುಖ ಅರ್ಧಕಲ್ಪ ದುಃಖವಿದೆ ನೀವು ಮೂರ್ನಾ ಮೂರು ಬಾರ್ ನಾಲ್ಕು ವರ್ಷ ಭಾಗಕ್ಕಿಂತಲೂ ಹೆಚ್ಚಿನ ಸುಖವನ್ನು ಅನುಭವಿಸುತ್ತೀರಿ ಎಂದು ತಂದೆಯು ತಿಳಿಸುತ್ತಾರೆ ಅರ್ಧ ಕಲ್ಪದ ನಂತರವು ನೀವು ಎಷ್ಟು ಧನವಂತರಾಗಿದ್ದೀರಿ ಎಷ್ಟು ದೊಡ್ಡ ಮಂದಿರ ಮೊದಲಾದವುಗಳನ್ನು ಕಟ್ಟಿಸುತ್ತಾರೆ ದುಃಖವನ್ನಂತೂ ಅಂತಿಮದಲ್ಲಿ ಆಗುತ್ತದೆ ಆಗ ಸಂಪೂರ್ಣ ತಮೋ ಪ್ರಧಾನ ಭಕ್ತಿ ಆಗಿಬಿಡುತ್ತದೆ ನೀವು ಮತ್ತೆ ಮೊದಲು ಅವ್ಯವಿಚಾರಿ ಭಕ್ತರಾಗಿದ್ದೀರಿ ಕೇವಲ ಒಬ್ಬ ತಂದೆಯ ಭಕ್ತಿಯನ್ನು ಮಾಡುತ್ತಿದ್ದೀರಿ ಯಾವ ತಂದೆಯು ನಿಮ್ಮನ್ನು ದೇವತೆಗಳನ್ನಾಗಿ ಮಾಡುತ್ತಾರೆ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾರೆಯೂ ಅವರದೇ ಪೂಜೆಯನ್ನು ಮಾಡುತ್ತಿದ್ದೀರಿ ನಂತರ ವೆ ವಿಚಾರಿ ಭಕ್ತಿ ಪ್ರಾರಂಭವಾಗಿ ಬಿಡುತ್ತದೆ ಮೊದಲು ಒಬ್ಬ ತಂದೆಯ ಪೂಜೆ ನಂತರ ದೇವತೆಗಳ ಪೂಜೆ ಮಾಡುತ್ತಿದ್ದರು ಈಗಂತೂ ಪಂಚಭೂತಗಳಿಂದ ಆಗಿರುವ ಶರೀರಗಳ ಪೂಜೆ ಮಾಡುತ್ತಾರೆ ಚೈತನ್ಕ್ಕೂ ಮತ್ತು ಜಡಕ್ಕೂ ಪೂಜೆ ಮಾಡುತ್ತಾರೆ ಪಂಚಭೂತಗಳಿಂದ ಆಗಿರುವ ಶರೀರವನ್ನು ದೇವತೆಗಳಿಲ್ಲಂತಲೂ ಶ್ರೇಷ್ಠ ಎಂದು ತಿಳಿಯುತ್ತಾರೆ ಕೇವಲ ಬ್ರಾಹ್ಮಣರಿಂದಲೇ ದೇವತೆಗಳಿಗೆ ಪೂಜೆ ಆಗುತ್ತದೆ ನಿಮಗಂತೂ ಬ್ರಾಹ್ಮಣ ಬ್ರಹ್ಮಾರವರಿಗೆ ಅನೇಕ ಅನೇಕ ಗುರುಗಳಿದ್ದರು ಇದನ್ನು ತಂದೆ ಕುಳಿತು ತಿಳಿಸುತ್ತಾರೆ ನಾನು ಸಹ ಎಲ್ಲವನ್ನು ಮಾಡಿದೆನು ಭಿನ್ನ ಭಿನ್ನ ಹಠಯೋಗ ಇತ್ಯಾದಿ ಮೂಗು ಕಿವಿ ತಿರುಗಿಸೋದು ಮುಂತಾದವುಗಳನ್ನೆಲ್ಲವನ್ನು ಮಾಡಿದೆನು ಎಂದು ಬ್ರಹ್ಮಾರವರು ಹೇಳುತ್ತಾರೆ ಕೊನೆಗೆ ಎಲ್ಲವನ್ನೂ ಬಿಟ್ಟು ಬಿಡಬೇಕಾಯಿತು ಆ ವ್ಯವಹಾರ ಬಿಡುವುದೇ ಅಥವಾ ಈ ವ್ಯವಹಾರ ಬಿಡು ಮಾಡುವುದೇ ಸುಸ್ತಾಗುತ್ತಿತ್ತು ಬೇಷರಾಗುತ್ತಿತ್ತು ಪ್ರಾಣಾಯಾಮ ಮೊದಲಾದವುಗಳನ್ನು ಕಲಿಯುಗದಲ್ಲಿ ಬಹಳ ಕಷ್ಟವಾಗುತ್ತದೆ ಅರ್ಧಕಲ್ಪ ಭಕ್ತಿ ಮಾರ್ಗದಲ್ಲಿ ಇದ್ದೆವು ಎನ್ನುವುದು ಈಗ ತಿಳಿಯುತ್ತದೆ ಭಕ್ತಿಯು ಪರಂಪರೆಯಿಂದ ನಡೆಯುತ್ತಾ ಬಂದಿದೆ ಎಂದು ಅವರು ಹೇಳುತ್ತಾರೆ ಎಂದು ತಂದೆಯು ಸಂಪೂರ್ಣವಾಗಿ ಸರಿಯಾಗಿ ತಿಳಿಸುತ್ತಾರೆ ಸತ್ಯಯುಗದಲ್ಲಿ ಭಕ್ತಿಯು ಎಲ್ಲಿರುತ್ತದೆ ಎಂದು ಮನುಷ್ಯರು ತಿಳಿದುಕೊಳ್ಳುವುದೇ ಇಲ್ಲ ಮೋಡ ಬುದ್ಧಿಯವರಾಗಿದ್ದಾರಲ್ಲವೇ ಸತ್ಯಯುಗದಲ್ಲಂತೂ ಈ ರೀತಿ ಹೇಳುವುದಿಲ್ಲ ತಂದೆಯು ತಿಳಿಸುತ್ತಾರೆ ನಾನು ಪ್ರತಿ ಐದು ಸಾವಿರ ವರ್ಷದ ನಂತರ ಬರುತ್ತೇನೆ ಯಾರೂ ತಮ್ಮ ಜನ್ಮಗಳನ್ನು ಅರಿತುಕೊಂಡಿಲ್ಲವೋ ಅವರ ಶರೀರವನ್ನು ಆಧಾರವಾಗಿ ಪಡೆಯುತ್ತೇನೆ ಅವರೇ ನಂಬರ್ ಒನ್ ಸುಂದರಾಗಿದ್ದರು ಅವರೇ ಈಗ ಶ್ಯಾಮನಾಗಿ ಬಿಟ್ಟಿದ್ದಾರೆ ಆತ್ಮವು ಭಿನ್ನ ಭಿನ್ನ ಶರೀರಗಳನ್ನು ಧಾರಣೆ ಮಾಡುತ್ತದೆ ಆದ್ದರಿಂದ ನಾನು ಪ್ರವೇಶ ಮಾಡುತ್ತೇನೆ ಈಗ ಇವರಲ್ಲಿ ಕುಳಿತಿದ್ದೇನೆ ಏನನ್ನೋ ಕಲಿಸಲು ಎಂದು ತಂದೆಯು ತಿಳಿಸುತ್ತಾರೆ ಜೀವಿಸಿದಂತೆ ಸಾಯುವುದನ್ನು ಕಲಿಸಲು ತಂದೆಯೋ ಏನು ಕಲಿಸುತ್ತಾರೆ ಎಂದರೆ ಜೀವಿಸಿದಂತೆ ಸಾಯುವುದನ್ನು ಕಲಿಸುತ್ತಾರೆ ಈ ಪ್ರಪಂಚದಲ್ಲಂತೂ ಸಾಯಲೇಬೇಕಲ್ಲವೇ ಈಗ ನೀವು ಪವಿತ್ರರಾಗಿ ಸಾಯಬೇಕಾಗಿದೆ ನನ್ನ ಪಾತ್ರವೇ ಪಾವಣರನ್ನಾಗಿ ಮಾಡುವುದಾಗಿದೆ ಹೇ ಪತಿತ ಪಾವಣ ಎಂದು ನೀವು ಭಾರತವಾಸಿಗಳಿಗೆ ಕರೆಯುತ್ತೀರಿ ಹೇ ಮುಕ್ತಿದಾತ ದುಃಖದ ಪ್ರಪಂಚದಿಂದ ಬಿಡಿಸಲು ಬನ್ನಿ ಎಂದು ಮತ್ತಾರು ಹೇಳುವುದಿಲ್ಲ ಎಲ್ಲರೂ ಮುಕ್ತಿಧಾಮಕ್ಕಾಗಿಯೇ ಪ ಶ್ರಮ ಪಡುತ್ತಾರೆ ನೀವು ಮಕ್ಕಳು ಸುಖಧಾಮಕ್ಕಾಗಿ ಪುರುಷಾರ್ಥ ಮಾಡುತ್ತೀರಿ ನಾವು ಪ್ರವೃತ್ತಿ ಮಾರ್ಗದವರು ಪವಿತ್ರರಾಗಿದ್ದೆವು ನಂತರ ಆದೆವು ಎಂದು ನಿಮಗೆ ಗೊತ್ತಿದೆ ಪ್ರವೃತ್ತಿ ಮಾರ್ಗದವರ ಕಾರ್ಯವನ್ನು ನಿವೃತ್ತಿ ಮಾರ್ಗದವರು ಮಾಡಲು ಸಾಧ್ಯವಿಲ್ಲ ಯಜ್ಞ ತಪ ದಾನ ಮೊದಲಾದವು ಎಲ್ಲವನ್ನು ಪ್ರವೃತ್ತಿ ಮಾರ್ಗದವರು ಮಾಡುತ್ತಾರೆ ಈಗ ನಾವು ಎಲ್ಲರನ್ನೂ ತಿಳಿದಿದ್ದೇವೆ ಎಂದು ಈಗ ನೀವು ಅನುಭವ ಮಾಡುತ್ತೀರಿ ಶಿವ ತಂದೆಯು ನಮ್ಮೆಲ್ಲರಿಗೆ ಮನೆಯಲ್ಲಿ ಕುಳಿತಿದ್ದಂತೆ ಓದಿಸುತ್ತಿದ್ದಾರೆ ಬೇಹೆದ್ದಿನ ತಂದೆಯು ಬೇಹೆದ್ದಿನ ಸುಖ ಕೊಡುವರಾಗಿದ್ದಾರೆ ಅವರೊಂದಿಗೆ ನೀವು ಬಹಳ ಸಮಯದ ನಂತರ ಮಿಲನ ಮಾಡುತ್ತೀರಿ ಅಂದರೆ ಪ್ರೇಮದ ಕಣ್ಣೀರು ಆನಂದದ ಭಾಸ್ವಗಳು ಬರುತ್ತವೆ ಬಾಬಾ ಎಂದು ಹೇಳುವುದರಿಂದಲೇ ರೋಮಾಂಚನವಾಗಿ ನಿಂತು ಆಡು ಬಿಡುತ್ತಾರೆ ಓಹೋ ನಾವು ಮಕ್ಕಳ ಸೇವೆಯಲ್ಲಿ ತಂದೆಯು ಬಂದಿದ್ದಾರೆ ತಂದೆಯು ನಮ್ಮನ್ನು ಈ ವಿದ್ಯೆಯಿಂದ ಹೂಗಳನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ ಈ ಕೊಳಕು ಪ್ರಪಂಚ ಚೀಚಿ ಪ್ರಪಂಚದಿಂದ ನಮ್ಮನ್ನು ತಮ್ಮ ಜೊತೆ ಕರೆದುಕೊಂಡು ಹೋಗುತ್ತಾರೆ ಭಕ್ತಿ ಮಾರ್ಗದಲ್ಲಿ ತಂದೆ ನಾವು ಬಂದರೆ ನಾವು ಬಲಿಯಾರಿಯಾಗುತ್ತೇವೆ ನಾವು ತಮ್ಮವರನ್ನೇ ಆಗುತ್ತೇವೆ ನಮಗೆ ಮತ್ತಾರು ಇಲ್ಲ ಎಂದು ನೀವು ಆತ್ಮಗಳು ಹೇಳುತ್ತಿದ್ದೀರಿ ನಂಬರ್ ವಾರ್ ಅಂತೂ ಇದ್ದೇ ಇದೆ ಎಲ್ಲರದು ತಮ್ಮ ತಮ್ಮ ಪಾತ್ರವಾಗಿದೆ ಕೆಲವರಂತೂ ತಂದೆಯನ್ನು ಬಹಳ ಪ್ರೀತಿ ಮಾಡುತ್ತಾರೆ ಯಾವ ತಂದೆಯು ಸ್ವರ್ಗದ ಆಸ್ತಿಯನ್ನು ಕೊಡುತ್ತಾರೆ ಸತ್ಯುಗದಲ್ಲಿ ಹಳುವ ಹೆಸರೇ ಇರುವುದಿಲ್ಲ ಇಲ್ಲಂತೂ ಎಷ್ಟು ಅಳುತ್ತಾರೆ ಸ್ವರ್ಗದಲ್ಲಿ ಹೋದರು ಎಂದರೆ ಏಕೆ ಅಳಬೇಕು ಬದಲಿಗೆ ನಾದ ಸ್ವರಗಳು ಮೊಳಗಬೇಕು ಅಲ್ಲಂತೂ ನಾದ ಸ್ವರಗಳು ನಾದ ಸ್ವರಗಳನ್ನು ಮುಳುಗಿಸುತ್ತಾರೆ ಖುಷಿಯಿಂದ ಶರೀರವನ್ನು ಬಿಡುತ್ತಾರೆ ಈ ಪದ್ಧತಿಯು ಇಲ್ಲಿಂದಲೇ ಪ್ರಾರಂಭವಾಗುತ್ತದೆ ನಾವು ನಮ್ಮ ಮನೆಗೆ ಹೋಗಬೇಕು ಎಂದು ನೀವು ಹೇಳುತ್ತೀರಿ ಅಲ್ಲಂತೂ ಪುನರ್ಜನ್ಮವನ್ನು ತೆಗೆದುಕೊಳ್ಳಬೇಕಾಗಿದೆ ಅಂದಾಗ ತಂದೆಯು ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ ಭ್ರಮರಿಯ ಉದಾಹರಣೆಯು ನಿಮ್ಮದಾಗಿದೆ ನೀವು ಬ್ರಾಹ್ಮಣಿಯರಾಗಿದ್ದೀರಿ ಕೊಳಕು ಕೀಟಕಗಳಿಗೆ ನೀವು ಜ್ಞಾನದ ಧ್ವನಿ ಭೂಗೂ ಮಾಡುತ್ತೀರಿ ಈ ಶರೀರವಂತೂ ಬಿಟ್ಟು ಬಿಡಬೇಕಾಗಿದೆ ಎಂದು ನಿಮಗಂತೂ ತಂದೆ ತಿಳಿಸುತ್ತಾರೆ ಜೀವಿಸಿದಂತೆ ಸಾಯಬೇಕಾಗಿದೆ ಎಂದಾಗ ತಮ್ಮನ್ನು ಎಂದು ತಿಳಿಯಿರಿ ಈಗ ನಾವು ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಆದ್ದರಿಂದ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕಾಗಿದೆ ದೇಹವನ್ನು ಮರೆತು ಬಿಡಿ ತಂದೆಯು ಬಹಳ ಮಧುರಾಗಿದ್ದಾರೆ ಹೇಳುತ್ತಾರೆ ನಾನು ನೀವು ಮಕ್ಕಳನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆ ಈಗ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿ ತಂದೆ ಮತ್ತು ಆಸ್ತಿ ಇದು ದುಃಖಧಾಮವಾಗಿದೆ ಶಾಂತಿಧಾಮವು ನಾವು ಆತ್ಮಗಳ ಮನೆಯಾಗಿದೆ ಪಾತ್ರವನ್ನು ಅಭಿನಯಿಸಿದೆವು ಈಗ ಮತ್ತೆ ಮನೆಗೆ ಹೋಗಬೇಕಾಗಿದೆ ಅಲ್ಲ ಅಲ್ಲಿ ಈಚೀಚಿ ಶರೀರವಿರುವುದಿಲ್ಲ ಈಗ ಇದು ಸಂಪೂರ್ಣ ಜಡ ಜಡಿಭೂತ ಶರೀರವಾಗಿಬಿಟ್ಟಿದೆ ನಾನು ಆತ್ಮನಾಗಿದ್ದೇನೆ ನೀವು ಆತ್ಮಗಳಾಗಿದ್ದೀರಿ ಎಂದು ಈಗ ನಮಗೆ ತಂದೆಯು ಸಮ್ಮುಖದಲ್ಲಿ ಕುಳಿತು ಸಣ್ಣೆಯಿಂದ ಕಲಿಸುತ್ತಾರೆ ನಾನು ಶರೀರದಿಂದ ಭಿನ್ನವಾಗಿ ನಿಮಗೂ ಅದನ್ನೇ ಕಲಿಸುತ್ತಿದ್ದೇನೆ ನೀವು ಸಹ ತಮ್ಮನ್ನು ಶರೀರದಿಂದ ಭಿನ್ನ ಎಂದು ತಿಳಿಯಿರಿ ಈಗ ಮನೆಗೆ ಹೊರ ಹೋಗಬೇಕಾಗಿದೆ ಈಗ ಇಲ್ಲಂತೂ ಇರುವಂತಿಲ್ಲ ಈಗ ವಿನಾಶವಾಗಲಿದೆ ಎಂದು ನಿಮಗೆ ಗೊತ್ತಿದೆ ಭಾರತದಲ್ಲಿ ರಕ್ತದ ನದಿಗಳು ಹರಿಯುತ್ತಿವೆ ನಂತರ ಭಾರತದಲ್ಲಿ ಹಾಲಿನ ನದಿಗಳು ಹರಿಯುತ್ತವೆ ಇಲ್ಲಿ ಎಲ್ಲ ಧರ್ಮದವರು ಒಟ್ಟಿಗೆ ಇದ್ದಾರೆ ಎಲ್ಲರೂ ಪರಸ್ಪರ ಹೊಡೆದಾಡಿ ಸಾಯುತ್ತಾರೆ ಇದು ಅಂತಿಮದ ಮೃತ್ಯುವಾಗಿದೆ ಪಾಕಿಸ್ತಾನದಲ್ಲಿ ಏನೇನೋ ಆಗುತ್ತಿತ್ತು ಬಹಳ ಕಠಿಣ ದೃಶ್ಯವಾಗಿತ್ತು ಯಾರಾದರೂ ನೋಡಿದರೆ ಮೂರ್ಛರ್ತರಾಗುತ್ತಾರೆ ಈಗ ತಂದೆಯು ನಿಮ್ಮನ್ನು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತಾರೆ ಶರೀರದ ಪರಿವೆಯನ್ನು ಸಹ ತೆಗೆದುಹಾಕುತ್ತಾರೆ ತಂದೆಯು ನೋಡಿದರು ಮಕ್ಕಳು ನೆನಪಿನಲ್ಲಿ ಇರುವುದಿಲ್ಲ ಬಹಳ ನಿರ್ಬಲರಾಗಿದ್ದಾರೆ ಆದ್ದರಿಂದ ಸೇವೆಯು ವೃದ್ಧಿಯಾಗುವುದಿಲ್ಲ ಬಾಬಾ ನೆನಪು ಮರೆತು ಹೋಗುತ್ತಿದ್ದೇವೆ ಬುದ್ಧಿಗೆ ಇಡಿಸುವುದಿಲ್ಲ ಎಂದು ಪದೇ ಪದೇ ಬರೆಯುತ್ತಾರೆ ಯೋಗ ಶಬ್ದವನ್ನು ಬಿಟ್ಟುಬಿಡಿ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡುವಂಥ ತಂದೆಯನ್ನು ಮರೆತು ಹೋಗುತ್ತೀರಿ ಎಂದು ತಂದೆಯು ಹೇಳುತ್ತಾರೆ ಮೊದಲು ಭಕ್ತಿಯಲ್ಲಿ ಬುದ್ಧಿಯು ಮತ್ತೆಲ್ಲಾದರೂ ಹೊರಟು ಹೋದರೆ ಚೂಟಿಕೊಳ್ಳುತ್ತಿದ್ದೀರಿ ನೀವು ಆತ್ಮಗಳು ಅವಿನಾಶಿಯಾಗಿದ್ದೀರಿ ಕೇವಲ ನೀವು ಪವನ ಮತ್ತು ಪತಿತರಾಗುತ್ತೀರಿ ಬಾಕಿ ಆತ್ಮವು ಚಿಕ್ಕದು ದೊಡ್ಡದು ಆಗುವುದಿಲ್ಲ ಎಂದು ಹೇಳುತ್ತಾರೆ ಒಳ್ಳೆಯದು ಮೊದಲಾದಿ ಮೊದಲ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾಪೀತ ಬಾಪದರ ನೆನಪು ಪ್ರೀತಿ ಆಗುವ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯೇ ನಮಸ್ತೆ ಧಾರಣೆಗಾಗಿ ಮುಕ್ತೇಶ್ವರ ಓಹೋ ತಂದೆಯು ನಮ್ಮ ಸೇವೆಯಲ್ಲಿ ಬಂದಿದ್ದಾರೆ ಅವರು ನಮಗೆ ಮನೆಯಲ್ಲಿ ಕುಳಿತಿದ್ದಂತೆ ಓದಿಸುತ್ತಿದ್ದಾರೆ ಎಂದು ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳಿ ಬೇಹದ್ದಿನ ತಂದೆಯ ಬೇಹದ್ದಿನ ಸುಖ ಕೊಡುವರಾಗಿದ್ದಾರೆ ಅವರೊಂದಿಗೆ ನಾವು ಈಗ ಮಿಲನ ಮಾಡಿದ್ದೇವೆ ಹೀಗೆ ಪ್ರೀತಿಯಿಂದ ಬಾಬಾ ಎಂದು ಹೇಳಿ ಮತ್ತು ಖುಷಿಯಲ್ಲಿ ಪ್ರೇಮದ ಕಣ್ಣೀರು ಬರಲಿ ರೋಮಾಂಚನವಾಗಿರಬೇಕು ಎರಡನೇ ಪಾಯಿಂಟ್ ಆಗಿದೆ ಈಗ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಆದ್ದರಿಂದ ಎಲ್ಲದರಿಂದ ಮಮತ್ವವನ್ನು ತೆಗೆದು ಜೀವಿಸಿದಂತೆ ಸಾಯಬೇಕಾಗಿದೆ ಈ ದೇವರವನ್ನು ಸಹ ಮರೆಯಬೇಕಾಗಿದೆ ಇದರಿಂದ ಭಿನ್ನರಾಗುವ ಅಭ್ಯಾಸ ಮಾಡಬೇಕಾಗಿದೆ ವರದಾನ ವೇದ ಮಾತು ಅಥವಾ ವ್ಯಕ್ತಿಗಳನ್ನು ಸಮಾಪ್ತಿ ಮಾಡಿ ಸಂಪೂರ್ಣ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥ ಸ್ವಚ್ಛ ಆತ್ಮ ಸೇವೆ ಸ್ವಚ್ಛ ಬುದ್ಧಿ ಸ್ವಚ್ಛ ವೃತ್ತಿ ಮತ್ತು ಸ್ವಚ್ಛ ಕರ್ಮ ಸಫಲತೆಗೆ ಸಹಜ ಆಧಾರವಾಗಿದೆ ಯಾವುದಾದರೂ ಸೇವೆ ಕಾರ್ಯ ಯಾವಾಗ ಆರಂಭ ಮಾಡುವಿರಿ ಆಗ ಮೊದಲು ಚೆಕ್ ಮಾಡಿ ಬುದ್ಧಿಯಲ್ಲಿ ಯಾವುದೇ ಆತ್ಮಗಳ ಕಳೆದು ಹೋದ ಮಾತುಗಳ ಸ್ಮೃತಿಯಂತೂ ಇಲ್ಲ ತಾನೆ ಅದೇ ವೃತ್ತಿ ದೃಷ್ಟಿಯಿಂದ ಅದನ್ನು ನೋಡಬೇಕು ಅವರ ಜೊತೆ ಹೇಳಬೇಕು ಇದರಿಂದ ಪೂರ್ಣ ಸಂಪೂರ್ಣ ಸಫಲತೆ ಪ್ರಾಪ್ತಿಯಾಗಲು ಸಾಧ್ಯವಿಲ್ಲ ಆದ್ದರಿಂದ ಕಳೆದವಾದ ಹೋದ ಮಾತುಗಳಿಗೆ ಹಾಗೂ ವ್ಯಕ್ ವೃತ್ತಿಗಳಿಗೆ ಸಮಾಪ್ತಿ ಮಾಡಿ ಸ್ವಚ್ಛ ಆತ್ಮ ಆಗಿ ಆಗ ಮಾತ್ರವೇ ಸಂಪೂರ್ಣ ಸಫಲತೆ ಪ್ರಾಪ್ತಿಯಾಗುವುದು ಸ್ಲೋಗನ ಯಾರು ಸ್ವಪರಿವರ್ತನೆ ಮಾಡುತ್ತಾರೆ ವಿಜಯಮಾಲೆಯವರ ಕೊರಳೆಗೆ ಬೀಳುವುದು ಯಾರು ಸ್ವಪರಿವರ್ತನೆ ಮಾಡುತ್ತಾರೆ ಮಾಲೆ ಅವರ ಕೊರಳಿಗೆ ಬೀಳುವುದು ओम um शांति